Ma'am, first of all congratulations.
Thank you.
So ನಿಮ್ಮ ಪ್ರಕಾರ ಹೃದಯದ ದೀಪ ಉರಿಬೇಕಾ ಅಥವಾ ಪ್ರಜ್ವಲಿಸಬೇಕಾ?
ಅದು ದೀಪ ಅಲ್ಲ, ಅದು ಎದೆಯ ಹಣತೆ.
ಹ್ಮ್ ಹಣತೆ.
ಹಣತೆ ಯಾವತ್ತೂ ಕೂಡ ಭಾಳ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕವಾದಂತಹ ಮತ್ತು ಒಂದು ಆತ್ಮದ ಮತ್ತು ಸ್ನೇಹದ ಸಹಬಾಳ್ವೆಯ ಮತ್ತು ನೆಮ್ಮದಿಯ ಒಂದು ಕಿಡಿ ಅದು.
ಹ್ಮ್ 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 ಹ್ಮ್
ಭಾಳ ಸೌಮ್ಯವಾದಂತಹ ಮತ್ತು ನಿರಂತರ ಉರಿತಕ್ಕಂತಹ ಮತ್ತು ನಿರಂತರ ಬೆಳಕು ಬೀರ್ತಕ್ಕಂತಹ ಒಂದು ನಿರಂತರತೆಯ ಸಂಕೇತ ಅದು.
ಹ್ಮ್ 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 ಸೊ ನೀವು ಬರಹದಲ್ಲಿ ಅತ್ಯುತ್ತಮವಾದಂಥ ಬಹಳ ರುಚಿಯಾದಂತಹ ಸಾಹಿತ್ಯದ ಔತಣವನ್ನು ಎಲ್ಲರಿಗೂ ಕೂಡ ಕೊಟ್ಟಿದ್ದೀರಿ. ಸೊ ಇವತ್ತು ಸಾಹಿತ್ಯ ಹಬ್ಬದಲ್ಲಿ ನೀವಿದ್ದೀರಿ. ಸೊ ಹಬ್ಬ ಯುವ ಜನತೆಗೆ ಎಷ್ಟು ಇಂಪಾರ್ಟೆಂಟ್ ಸಾಹಿತ್ಯದ ಹಬ್ಬ?
ಬರೀ ಯುವ ಜನತೆಗೆ ಅಲ್ಲ, ಎಲ್ಲರಿಗೂ ಕೂಡ ಹಬ್ಬ ಅನ್ನೋದು ಹೇಗೆ ಎಲ್ಲರಿಗೂ ಕೂಡ ಒಂದು ಬದುಕಿನಲ್ಲಿ ಸ್ಫೂರ್ತಿ ಕೊಡುತ್ತೆ, ಸಂತೋಷ ಕರ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ, ಕೊಡುಕೊಳ್ಳುವಿಕೆ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರದ ಒಂದು ವಿನಿಮಯ ಕೂಡ ಇರೋದ್ರಿಂದ, ಸಂಭ್ರಮ ಕೂಡ ಇರೋದ್ರಿಂದ ಇದು ಪ್ರತಿಯೊಬ್ಬರಿಗೂ ಮತ್ತು ಯುವ ಜನತೆಗೂ ಕೂಡ ತೀರಾ ಅಗತ್ಯವಾಗಿ ಬೇಕಾದಂತಹ ಒಂದು ಸಾಂಸ್ಕೃತಿಕವಾದಂತಹ ಹಿನ್ನೆಲೆ.
ಹ್ಮ್ ಹ್ಮ್ ಬರಹ ಅಂದರೆ ನಿಮ್ಮ ಪ್ರಕಾರ?
ಬರಹ ಅಂತ ಹೇಳಿದರೆ ಅದು ನನ್ನ ಆಶಯ ಆಗಿರ್ಬೋದು, ನನ್ನ ನೋವು ಆಗಿರ್ಬೋದು, ನನ್ನ ನಲಿವು ಆಗಿರ್ಬೋದು, ಏನೂ ಮಾಡಲಿಕ್ಕೆ ಆಗದೆ ಇರತಕ್ಕಂಥ ಸಂದರ್ಭದ ಅಸಹಾಯಕತೆ ಇರ್ಬೋದು, ಅಥವಾ ಒಂದು ಪ್ರತಿಭಟನೆ ಇರ್ಬೋದು.
ಹ್ಮ್ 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 ಹ್ಮ್
ಅದು ಎಲ್ಲ ರೀತಿಯಲ್ಲೂ ಕೂಡ ವಿವಿಧ ರೀತಿಯ ಬಿಂಬ ಮತ್ತು ಪ್ರತಿಬಿಂಬಗಳನ್ನು ಅದು ಪ್ರಕಟ ಮಾಡುತ್ತೆ ಅದು.
ಹ್ಮ್ ಹ್ಮ್
ಹೀಗಾಗಿ ಅದು ಅಭಿವ್ಯಕ್ತಿ, ಈ ಎಲ್ಲ ಭಾವ, ಈ ಎಲ್ಲ ಭಾವನೆಗಳ ಅಭಿವ್ಯಕ್ತಿ ಬರಹ ಅನ್ನುವಂಥದ್ದು.
ಹ್ಮ್ ನಿಮ್ಮ ಬರವಣಿಗೆಗೆ ಸ್ಫೂರ್ತಿ?
ಬರವಣಿಗೆಗೆ ಮನಸ್ಸಿರಬೇಕು, ಬರೀಲೇಬೇಕು ಅನ್ನತಕ್ಕಂಥ ಒಂದು ಮನಸ್ಥಿತಿ ಇರಬೇಕು,
ಹ್ಮ್ ಹ್ಮ್
ಹಠ ಇರಬೇಕು.
ಹ್ಮ್
ಜನರ ಜೊತೆಯಲ್ಲಿ ನಾನು ಕಮ್ಯುನಿಕೇಟ್ ಮಾಡಬೇಕು, ಸಂಬಂಧವನ್ನು ಬೆಳೆಸಬೇಕು. ಆ ಸಂಬಂಧ ಭಾಷೆ ಮೂಲಕ, ಶಬ್ದಗಳ ಮೂಲಕ, ನನ್ನ ಆಲೋಚನೆಗಳ ಮೂಲಕ ಆಗಲೇಬೇಕು ಅನ್ನುವಂಥ ವ್ರತ ತೊಟ್ಟಿರಬೇಕು. ಆವಾಗ ಅದು ಸ್ಫೂರ್ತಿ ಆಗತ್ತೆ.
ನಿಮ್ಮ ಪುಸ್ತಕಕ್ಕೆ booker ಅನೌನ್ಸ್ ಆದ ಕ್ಷಣ ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇತ್ತು?
ಆ booker ಅದು ಅನೌನ್ಸ್ ಆದ ತಕ್ಷಣ ಕೆಲವು ಕ್ಷಣಗಳ ಕಾಲ ನನ್ನ ಇಡೀ ನನ್ನ ಮನಸ್ಸು ಬ್ಲ್ಯಾಂಕ್ ಆಗಿತ್ತು. ನನಗೆ ಏನನ್ನೂ ಕೂಡ ಏನಾಗ್ತಾ ಇದೆ ಅಂತ ನಾನು ಅದನ್ನು ಗುರುತಿಸ್ತಕ್ಕಂಥ, ಅನುಭವಿಸ್ತಕ್ಕಂಥ ಕೆಲವು ಕ್ಷಣ ಇರಲಿಲ್ಲ ನಾನು.
ಹ್ಮ್
ನಂತರ ಅದು ಅರಿವಾಯಿತು, ನನ್ನ ಪುಸ್ತಕದ ಹೆಸರನ್ನು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಯಿತು.
ಹ್ಮ್.
ಆ ನಂತರದಲ್ಲಿ ಸಂತೋಷನೇ ಸಂತೋಷ.
ಸೊ ಹೆಣ್ಮಕ್ಳಿಗೆ ಬರಹಕ್ಕೆ ಸಮಯನೇ ಸಿಗೋದಿಲ್ಲ, ಅವರು ಸಿಕ್ಕಾಪಟ್ಟೆ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ ಅನ್ನೋದು ಹೆಣ್ಮಕ್ಳೇ ಹೇಳುವಂತಹ ಕಂಪ್ಲೇಂಟು. ಸೊ ನೀವು ಬರವಣಿಗೆಗೆ ಎಷ್ಟು ಸಮಯ ಮಾಡ್ಕೊಳ್ತೀರಿ ಅಥವಾ ಬರವಣಿಗೆನೇ ನಿಮ್ಮನ್ನು ಸಮಯ ಮಾಡ್ಕೊಳ್ಳಿ ಅಂತ ಹೇಳಿ ಪ್ರೇರೇಪಿಸುತ್ತಾ ಹೇಗೆ?
ನನಗೆ ಬರವಣಿಗೆ ಅನ್ನುವಂಥದ್ದು ಏನಿದೆ ಅದು ಮೀ ಟೈಮ್, ನನ್ನ ಸ್ವಂತ ಟೈಮ್ ಅದು ಬರವಣಿಗೆ. ಅದು ಸ್ವಂತ ಟೈಮ್ಗೆ, ಸ್ವಂತವಾದ ಒಂದು ಮನಸ್ಥಿತಿಗೆ, ಸ್ವಂತ ಸಂತೋಷಕ್ಕೆ, ಸ್ವಂತ ಉಲ್ಲಾಸಕ್ಕೆ, ಸ್ವಂತ ನಗುವಿಗೆ, ಅಳುವಿಗೆ, ಕರುಣೆಗೆ, ಪ್ರೀತಿಗೆ ಟೈಮ್ ಇಲ್ಲ ಅಂದರೆ ನನಗೆ ಅರ್ಥ ಆಗೋದಿಲ್ಲ ಆ ಅಂಶ.
ಸೊ ಈಗಿನ ಪೀಳಿಗೆ ಬರವಣಿಗೆಯನ್ನು ಮುಂದುವರಿಸಬೇಕು, ಹೆಚ್ಚು ಹೆಚ್ಚು ಬರಿಬೇಕು, ಅದ್ರ ಜೊತೆಗೆ ಓದಬೇಕು ಅನ್ನೋದಾದರೆ ಸೊ ಆ ಅಭ್ಯಾಸವನ್ನು ಅವ್ರು ಹೇಗೆ ರೂಢಿಸ್ಕೊಳ್ಬೇಕು, ನಿಮ್ಮ ಟಿಪ್ಸ್?
ಬರಿಬೇಕು, ಓದಬೇಕು ಅಷ್ಟೇ, ಅದಕ್ಕಿಂತ ರೂಢಿಸ್ಕೊಳ್ಳೋದಕ್ಕೆ ಬೇರೆ ಯಾವುದೇ ಶಿಸ್ತು ಕ್ರಮ ಇಲ್ಲ.
ಹ್ಮ್
ಓದ್ತಾನೇ ಇರಬೇಕು, ಬರೀತಾನೇ ಇರಬೇಕು ಅಷ್ಟೇ.
ಓಕೆ. ಸೊ ಬರವಣಿಗೆಯ ಜೊತೆಗೆ ಭಾನು ಅವರಿಗೆ ಬಹಳ ಪ್ರಿಯವಾದಂತಹ ತಿನಿಸು ಯಾವುದು?
ನನಗೆ ಬಹಳ ಬಾಲ್ಯದಲ್ಲಿ ಬೇರೆ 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 ನಮಗೆ ತಿನಿಸುಗಳು, ತಾಯಿಯ ಕೈಯ ರುಚಿಯ ಊಟಗಳು, ತಿಂಡಿಗಳು, ಆ ಥರದ್ದು ಯಾವ್ಯಾವುದು ಇಷ್ಟ ಇರ್ತವೆ. ಆದರೆ ಈ ಹಂತದಲ್ಲಿ ನನಗೆ ಯಾವುದು ಕೂಡ ಅಡುಗೆ ನನಗೆ ಅಷ್ಟು ರುಚಿಕಟ್ಟು ಅದು ಬೇಕೇ ಬೇಕು ಅನ್ನುವಂಥದ್ದು ಅನ್ಸೋದಿಲ್ಲ.
ಹ್ಮ್ ಹ್ಮ್
ಆದರೆ ಅದು ನನಗೆ ಈಗ ಅನ್ಸೋದು, ನನ್ನ ತಾಯಿ ಈಗಿಲ್ಲ.
ಹ್ಮ್ ಹ್ಮ್
ನನ್ನ ತಾಯಿ ಇದ್ದಾಗ ನನಗೆ ಒಂದು ಫಿಶ್ ಫ್ರೈ ಮಾಡಿಕೊಡ್ತಾಯಿದ್ರು, ಅದು ನನಗೆ ಭಾಳ ಪ್ರಿಯ.
ಓಕೆ ಓಕೆ. ಸೊ ನಿಮಗೆ ಡಯಟಲ್ಲಿ ಏನಾದರೂ ನಂಬಿಕೆ ಇದೆಯಾ?
ಹೌದು, ನಾನು ಭಾಳ ಮಿತವಾಗಿ ತಿಂತೀನಿ. ನಾನು ನಾನು ಹೆಚ್ಚು ತಿನ್ನುವ ಅಭ್ಯಾಸ ನನಗಿಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಭಾಳ ಹೆಚ್ಚು ಸ್ವಲ್ಪ ಬೆಂದ ತರಕಾರಿ, ಮತ್ತು ಇದು ಮೊಸರು ಮೊಸರು ಭಾಳ ಇಷ್ಟ. ಮೊಸರು, ಬೆಂದ ಇದು ತರಕಾರಿ ಕಾಳುಗಳು, ಮತ್ತು ಚಪಾತಿ, ಈ ಥರದ್ದು.
ಹ್ಮ್
ಅನ್ನ ಜಾಸ್ತಿ ಇಷ್ಟ ಮಾಡೋದಿಲ್ಲ. ಈ ಥರದ್ದು ನನಗೆ ಮಿತವ್ಯಯ, ನಾನು ಮಿತವಾಗಿಯೇ ತಿನ್ನುವಂಥದ್ದು, ಜಾಸ್ತಿ ತಿನ್ನುವ ಅಭ್ಯಾಸ ನನಗಿಲ್ಲ.
ಹ್ಮ್ ಸಿನಿಮಾ ಪ್ರೀತಿ ಇದೆಯಾ?
ನನಗೆ ನಾನು ಹೆಚ್ಚಿನ ಸಿನಿಮಾಗಳನ್ನ ನೋಡೋದಿಲ್ಲ.
ಓಕೆ.
ನನಗೆ ತುಂಬ ತಲೆನೋವು ಬರುತ್ತೆ ಎಲ್ಲ ಸಿನಿಮಾಗಳನ್ನ ನೋಡಬೇಕು ಅಂತ ಹೇಳಿದರೆ.
ಓಕೆ.
ನಾನು ನೋಡಲೇಬೇಕು ಅಂತ ನಾನು ಆಯ್ಕೆ ಮಾಡಿಕೊಂಡು ಆ ಥರ ಸಿನಿಮಾಗಳನ್ನ ನಾನು ನೋಡ್ತೀನಿ.
ಹ್ಮ್ ಹ್ಮ್ ಸಂಗೀತದ ಅಭಿರುಚಿ?
ಸಂಗೀತ ನನಗೆ ಹಾಡಬೇಕು ಅಂತ ತುಂಬ ಇಷ್ಟ ಆಯಿತು, ಹಾಡೋಕ್ಕೆ ಬರಲೇ ಇಲ್ಲ ನನಗೆ ಜೀವಮಾನದ ಉದ್ದಕ್ಕೂ ಕೂಡ. ಆದರೆ ನಾನು ಹಾಡುಗಳನ್ನ ನಾನು ತುಂಬ ಕೇಳ್ತೀನಿ. ನಾನು ನನಗೆ ಸೂಫಿ ಸಂಗೀತ ಇಷ್ಟ, ಆಬಿದಾ ಪರ್ವೀನ್ ಇಷ್ಟ ನನಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಮೇಲೆ ನನ್ನ ನನಗೆ ನಮ್ಮ ಜಾನಪದ ಹಾಡುಗಳು, Karnataka ದ ಜಾನಪದ ಹಾಡುಗಳು ಅಥವಾ ಜಾನಪದ ಹಾಡುಗಳು ಎಲ್ಲಿಂದವೇ ಇರ್ಬೋದು, ಇಡೀ ನಮ್ಮ ಭಾರತದಾದ್ಯಂತ ಜಾನಪದ ಹಾಡುಗಳು ನನಗೆ ಇಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ನನಗೆ ಶಾಸ್ತ್ರೀಯ ಸಂಗೀತದ ಲಯ, ತಾಳ, ಜ್ಞಾನ ಅದು ಹೆಚ್ಚು ಅರ್ಥ ಆಗೋದಿಲ್ಲ, ಆದರೂ ಕೂಡ ಅವುಗಳ ಮಾಧುರ್ಯವನ್ನು ನಾನು ಅನುಭವಿಸ್ತೀನಿ.
ನಿಮ್ಮ ಫೇವ್ರೇಟ್ ಯಾವುದಾದ್ರೂ ಎರಡು ಲೈನ್ ಟ್ರೈ ಮಾಡ್ಬೋದಾ?
ಇಲ್ಲ, ಖಂಡಿತ ಆಗೋದಿಲ್ಲ. ಅದು ನಾನು ವೈಯಕ್ತಿಕವಾಗಿಯೂ ಮಾಡೋದಿಲ್ಲ, ಸಾರ್ವಜನಿಕವಾಗಿ ಅಂತೂ ಖಂಡಿತವಾಗಿಯೂ ಸಾಧ್ಯವೇ ಇಲ್ಲ ನನಗೆ.
ಓಕೆ, ಸೊ ನಿಮಗೆ ಬರವಣಿಗೆಗೆ ಬಹಳ ಆಪ್ತವಾಗುವಂತಹ ಭಾಷೆ ಯಾವುದು ಮ್ಯಾಮ್?
ಕನ್ನಡ ಕನ್ನಡ ಒಂದೇ ನಾನು ಅಭಿವ್ಯಕ್ತಿ ಮಾಡ್ಬೋದಾದಂಥ ಭಾಷೆ.
ಕನ್ನಡ.
ಕನ್ನಡ ಬಿಟ್ಟು ಬೇರೆ ಇನ್ಯಾವ ಭಾಷೆಯಲ್ಲೂ ಬರೆಯೋದಿಲ್ಲ ನಾನು.
ಓಕೆ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಭಾನು ಅವರಿಂದ ಏನು ನಿರೀಕ್ಷೆ ಮಾಡಬಹುದು ಬರಹ ರೂಪದಲ್ಲಿ?
ಈಗ ನನ್ನದು ಒಂದು ಏಳನೇ ಕಥಾ ಸಂಕಲನ ಅಭಿರುಚಿ ಪ್ರಕಾಶನದಿಂದ ಪ್ರಕಟ ಆಗ್ತಾ ಇದೆ.
ಹ್ಮ್ ಹ್ಮ್
ಮತ್ತು ನನ್ನ ಆತ್ಮಕಥೆ ಕೂಡ Booker ಅಷ್ಟೊತ್ತಿಗೆ ಅರ್ಧ ಆಗಿತ್ತು, ನಂತರದ್ರಲ್ಲಿ ಮುಂದುವರಿತಾ ಇಲ್ಲ.
ಓಕೆ.
ಅದು ಕೂಡ ಮುಂದುವರಿಸಿ ಡಿಸೆಂಬರ್ ಅಷ್ಟೊತ್ತಿಗೆ ಪ್ರಕಟ ಮಾಡಬೇಕು ಅಂತ ಹೇಳಿಬಿಟ್ಟು ಅದನ್ನು ನಮ್ಮ ಅಕ್ಷತಾ ಹುಂಚದಕಟ್ಟೆ ಅವರು ಅದನ್ನು ಪ್ರಕಾಶಕಿಯಾಗಿ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಹದಿನೈದು ಕಥೆಗಳು, ನನ್ನ ಸುಮಾರು ಏಳು ಕಥಾ ಸಂಕಲನಗಳಿರೋದ್ರಿಂದ ಇನ್ನೂ ಹದಿನೈದು ಇಂಗ್ಲೀಷ್ ಕಥೆಗಳನ್ನು, ಕನ್ನಡದ ಕಥೆಗಳನ್ನ ಇಂಗ್ಲೀಷ್ಗೆ ಅನುವಾದದ ಕಾರ್ಯ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಎರಡನೆಯ ಒಂದು ನನ್ನ ಕಥಾ ಸಂಕಲನ ಇಂಗ್ಲೀಷ್ನಲ್ಲಿ ಅದು ಕೂಡ ಬರ್ತಾ ಇದೆ.
ಹ್ಮ್ ಹ್ಮ್ ಸೊ
ಆಮೇಲೆ ಕುಬ್ರ ಅನ್ನತಕ್ಕಂಥ ಕಾದಂಬರಿಯನ್ನು ಮತ್ತು ಅಭಿರುಚಿ ಪ್ರಕಾಶನದವರು ಪಬ್ಲಿಷ್ ಮಾಡ್ತಾ ಇದ್ದಾರೆ.
ಹ್ಮ್
ಅದರ ಜೊತೆಯಲ್ಲಿ ಫ್ರೆಂಚ್ ಒಂದು ಪ್ರಕಾಶನ ಸಂಸ್ಥೆ ಕೂಡ ಕುಬ್ರ ಕಾದಂಬರಿಯನ್ನು ಈಗ ತಗೊಂಡಿದ್ದಾರೆ.
ಓಕೆ ಮ್ಯಾಮ್, ಕೊನೆಯ ಪ್ರಶ್ನೆ, ಸಾಹಿತ್ಯದಲ್ಲಿ ದುಡ್ಡು ಮಾಡಬಹುದಾ?
ಸಾಹಿತ್ಯದಲ್ಲಿ ಇದುವರೆಗೂ ನನಗೆ ದುಡ್ಡು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್
ಅದು ಬರೀ ನನ್ನ ಪ್ರೀತಿಯ ಹವ್ಯಾಸವಾಗಿ, ನನ್ನ ಪ್ರೀತಿಗೋಸ್ಕರ, ನನ್ನ ಮಾನಸಿಕ ತೃಪ್ತಿಗೋಸ್ಕರ ಮಾತ್ರ ಇದುವರೆಗಿನ ನನ್ನ ಸಾಹಿತ್ಯದ ರಚನೆ ಆಗ್ತಾಯಿತ್ತು.
ಹ್ಮ್
Booker ನಂತರ ಹಣ ಬರ ಬರ್ತಾ ಇದೆ.
Okay ma'am, thank you so much Red F M ಜೊತೆ ಮಾತಾಡಿದ್ದಕ್ಕೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.